ಪ್ರೋಗ್ರಾಮ್ ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇಡು. ಯಾವನು ಕಾಲಿಡಬಾರ್ದು ಇಲ್ಲಿ. Bigg Boss, I am going to expose you. ನಮ್ಮನ್ನ
ಇವಾಗ ಬಿಗ್ ಬಾಸ್ ಇಂದ ಏನು ಸಂದೇಶ ಕೊಡಕ್ಕೆ ಹೊರಟಿದ್ದಾರೆ ಅಂತ?
ಸರ್, ಅದೇ ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವರು ಹೆಣ್ಮಕ್ಳು ಗೌರವ ಕೊಡ್ತಾರೆ. ಇಂತ ಯಾರ ಕಷ್ಟ ನನ್ ಮಕ್ಳು ಲಾಯರ್ ಅನ್ಕೊಂಡ್ ಬಂದ್ಬಿಟ್ಟು ಹೋಗೇಲೆ ಬಾರೇಲೆ ಅಂತಾರೆ, ಕಾಮಿಡಿ ಪೀಸ್ ಅಂತಾರೆ. ಕಾಮಿಡಿ ಪೀಸ್ ಅನ್ನೋದು ಏನಕ್ಕೆ ಸರ್? ನೂರ್ ನಾಲ್ಕು ಜನಕ್ಕೆ ನಗ್ಸ್ತಾರೆ, ಅವ್ರಿಗಿರೋ ಕೆಪಾಸಿಟಿ ಇವನ್ಗಿಲ್ಲ. ಯಾವಾಗೂನು ಗುಮ್ ಅನ್ಕೊಂಡ್ ನಿಂತಿರ್ತಾನೆ, ಯಾವಾಗೂನು ಗುಮ್ ಅನ್ಕೊಂಡ್ ನಿಂತಿರ್ತಾನೆ, ಮಕ ಗಂಟ್ ಮಾಡ್ಕೊಂಡ್ ನಿಂತಿರ್ತಾನೆ. ಆಯ್ತಾ? ಮಾತು ಮಾತಲ್ಲಿರ್ಬೇಕು, ಮಾತು ಮನೆ ಕೆಡ್ಸ್ತು ತೂತು ಹೊಲ ಕೆಡಿಸ್ತು ಅನ್ನಂಗ. ಇವ್ನ್ ಯಾವ್ದೋ ಮಾತುಗಳನ್ನ ಹಾಕೊಂಡು ಕೋಟ್ಗಳು ಹಾಕೊಂಡ್ ಜಡ್ಜ್ ಮಾಡ್ದಂಗಲ್ಲ, ಕೋರ್ಟಲ್ಲಿ ನಿಂತ್ಕೊಳ್ಳಂಗಲ್ಲ ಬಿಗ್ ಬಾಸ್. ಅವ್ನ್ ಹೇಳ್ತಾನೆ ಗೆಲ್ಲಕ್ ಬಂದಿಲ್ಲ ನಾನು, ಇಲ್ಲಿ ಆಡಕ್ ಬಂದಿರೋದು ಅಂತ. ಹಂಗಿದ್ದೀರಾ ಇವ್ನ್ ಮನೇಲೆ ಆಡ್ಬೇಕಿತ್ತು. ಇನ್ನೂರ್ ಕೋಟಿ ನಾನ್ ಮನ್ಸ್ ಮಾಡಿದ್ರೆ ತರ್ಸ್ತೀನಿ ಅನ್ನೋ ಬಿಗ್ ಬಾಸ್ ಏನಕ್ ಬಂದ? ಅವ್ನ್ ಹೇಳ್ತಾನಲ್ಲ ಇನ್ನೂರ್ ಕೋಟಿ ತಗೊಂಬತ್ತೀನಿ,
ನನ್ನ ಮನ್ಸು ಮಾಡಿದ್ರೆ ಈಗ ನಾವು ಹೆಲಿಕಾಪ್ಟರ್ ಕೂಡ ತರಿಸ್ತೀನಿ, ನನ್ಗೆ ಆ ಕೆಪಾಸಿಟಿ ಇದೆ.
ಹೆಲಿಕಾಪ್ಟರ್ ಇಳಿಸ್ತೀನಿ ಅಂತಾನಲ್ಲ, ಆ ಹೆಲಿಕಾಪ್ಟರ್ ಇಳ್ಸಕ್ ಅವ್ನ್ ಹೆಲಿಪ್ಯಾಡ್ ಹೆಲಿಪ್ಯಾಡ್ ಎಲ್ಲಿ ಮಾಡ್ಸವನೆ? ಬಿಗ್ ಬಾಸ್ ಮನೇಲಿ ಹೆಲಿಕಾಪ್ಟರ್ ಇಳ್ಸಕ ಡೋರ್ ಮುರಿದ್ ಬಿಡ್ತೀನಿ ಅಂತಾನೆ. ಇವತ್ತು ಅವ್ನ್ ಡೋರ್ ಮುರಿದ್ರೆ ನಾಳೆ ಪೊಲೀಸರು ಅವ್ನ್ ಕಾಲ್ ಮುರಿತಾರೆ. ಆಯ್ತಾ? ಮನ್ಸ್ ಮಾಡಿದ್ರೆ ಬಿಗ್ ಬಾಸ್ ಇರಲ್ಲ ಅಂತಾನಲ್ಲ. ಈ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಎಲ್ಲ ನಾನು ಅಂತ ಮೆರ್ದವ್ರೆಲ್ಲ ಏನೇನೋ ಆಗ್ಬಿಟ್ಟವ್ರೆ. ನಾನು ಅಂತ ಮೆರಿಬೇಡ್ದು, ನಾನು ಅಂತ ಮೆರ್ದ್ರೆ ಆಯ್ತಾ?
ಓಕೆ, ಈಗ ಬಂದ್ಬಿಟ್ಟು ಈಗ ಯಾರು ಗೋಲ್ಡ್ ಸುರೇಶ್ ಅಂತ ಇದಾರಲ್ವಾ, ಅವ್ರ ಬಗ್ಗೆನೂ ಸುಮಾರು ಟಾಕ್ ಅಂತ ಬಂತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅವ್ರ ಬಗ್ಗೆ ನಾವ್ ಮಾತಾಡಲ್ಲ, ಯಾಕಂದ್ರೆ ಅವ್ರು ಉತ್ತರ ಕರ್ನಾಟಕ ಒಬ್ಬ ರೈತ ಕುಟುಂಬ, ಅವ್ರ ಬಗ್ಗೆ ನಾವ್ ಮಾತಾಡಲ್ಲ. ಅಂತವ್ರು ಬೆಳೀಲಿ ಸರ್, ಅಂತವ್ರು ಬೆಳೀಲಿ. ಈ ಚೈತ್ರ ಕುಂದಾಪುರ ಶಾಲ್ ಹಾಕೊಂಡು ಹೋರಾಟ ಮಾಡೋರು ಹೋರಾಟ ಮಾಡ್ಬೇಕು ಅವ್ರು, ಹಿಂದೂ ಪರ ರಕ್ಷಣೆ ಮಾಡೋರು ಹೋರಾಟದಲ್ಲೇ ಇರ್ಬೇಕು ಅವ್ರು. ಬಿಗ್ ಬಾಸ್ ಏನಕ್ಕೆ ಬರ್ಬೇಕು ಅವ್ರು? ಹೋರಾಟ ಮಾಡೋರು ಹೋರಾಟಗಾರರು ಬಿಗ್ ಬಾಸ್ ಬರಲ್ಲ ಸರ್. ಆಯ್ತಾ? ಅವ್ರು ಶಾಲ್ ಹಾಕೊಂಡು ಏನಾಯ್ತೋ ಏನ್ ಇದ್ ಮಾಡ್ತಾರೋ ಅದ್ ಮಾಡ್ಬೇಕು. ಜಗದೀಶ್ ಲಾಯರು ಕೋರ್ಟ್ ಹಾಕೊಂಡು ಅವ್ನ್ ಕೋರ್ಟ್ಗೆ ಹೋಗ್ಬೇಕು. ನಾಲ್ಕ್ ಜನಕ್ಕೆ ಅನ್ಯಾಯ ಆದ್ರೆ ಅವ್ನ್ ತಡಿಬೇಕು. ಅವ್ನ್ ಬಿಗ್ ಬಾಸ್ ಅಲ್ಲಿ ಬಂದು ಒಬ್ಬಳು ಹೆಣ್ಮಕ್ಳಿಗೆ ಹೋಗಿಲ್ಲ ಅಂದ್ರೆ.
ಬ್ರೋ, Kannada bigg boss ನೋಡ್ತಿದ್ರಾ ಸೀಸನ್ ಲೆವೆನ್?
ಸರ್ ನೋಡ್ತಾ ಇದ್ದೀನಿ, ಆದ್ರೆ ತಗೊಂಡಿರೋರೆಲ್ಲ ವೇಸ್ಟ್ ಕಂಟೆಸ್ಟೆಂಟ್ಸ್. ಯಾಕಂದ್ರೆ ನಾಡಿಗೆ ನುಡಿಗೆ ಏನಕ್ಕೂ ಅವ್ರು ಏನು ಮಾಡಿಲ್ಲ, ಅಂತವ್ರನ್ನೆಲ್ಲ ತಗೊಂಡಿದ್ದಾರೆ. ಆಯ್ತಾ? ಜೈಲ್ಗೆ ಹೋದವ್ರನ್ನ, ಹಗರಣ ಮಾಡ್ದವ್ರನ್ನ, ಇನ್ನೊಬ್ರು ಹೊಟ್ಟೆ ಮೇಲೆ ದುಡಿಯೋರ್ನ, ಅಂತವ್ರನ್ನ ತಗೊಂಡವ್ರೆ. ಪಾಪ ಕಷ್ಟ ಬಿದ್ದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ಬಿಟ್ಟು ಗೊಂಬೆ ಹಾಕೊಂಡು ನಾಲ್ಕು ಜನ ನಗ್ಸ್ತಾರಲ್ಲ, ಅಂತವ್ರನ್ನ ಯಾರನ್ನೂ ತಗೊಂಡಿಲ್ಲ. ನಮ್ ನಾಡಿಗೆ ಕೊಡುಗೆನೇ ಇಲ್ಲ ಸರ್ ಇವರಿಂದ. ಇವರಿಂದ ಇನ್ನೂ ನಾಲ್ಕೈದು ಜನ ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ಹೋಗಲೇ ಬರಲ್ಲ ಅಂತ ಮಾತಾಡೋದ್ ಕಲಿತಾರೆ. ಆಯ್ತಾ? ಲಾಯರ್ ಆಗಿರೋನು ಒಂದ್ ಹೆಣ್ಮಗುಗೆ ಎಷ್ಟು ಮರ್ಯಾದೆ ಕೊಡ್ಬೇಕು ಅಷ್ಟೇ ಕೊಡ್ಬೇಕು. ಅವ್ರ ಅಮ್ಮಂಗ ಅವ್ನು ಹೋಗಲೇ ಅಂತಿದ್ನಾ? ಅಂತಿರ್ಲಿಲ್ಲ. ಅವ್ರ ಅಮ್ಮಂಗ್ ಅಂದಿದ್ರೆ ಚಪ್ಪಲಿ ತಗೊಂಡ್ ಹೊಡಿತಾ ಇದ್ಲು, ಅವ್ರಾಗಿದ್ಕೆ ಹೊಡೆದಿಲ್ಲ. ಆದ್ರೆ ಇವರಿಂದ ನಮ್ ನಾಡಿಗೆ ಏನು ಕೊಡುಗೆ ಇಲ್ಲ. ಯಾರು ಬಿಗ್ ಬಾಸ್ ಈ ಸಲ ನೋಡಕ್ಕೂ ಹೋಗ್ಬಿಡಿ, ಯಾಕಂದ್ರೆ ಯಾರು ನಾಡಿಗೆ ಏನು ಕೊಡುಗೆ ಇಲ್ಲ ಸರ್. ಏನಕ್ಕೆ ಸರ್ ಹೋಗ್ ನೋಡ್ಬೇಕು? ಅವ್ರ ಟಿ ಆರ್ ಪಿಗೋಸ್ಕರ ಅವ್ರ ಹೊಟ್ಟೆ ತುಂಬಿಸ್ಕೊಳಕ್ಕೋಸ್ಕರ ಅವ್ರು ಬೆಳೆ ಬೇಸ್ಕೊಂತಾರೆ. ನಾಡಿಗೆ ಏನಾದ್ರು ಕೊಡುಗೆ ತಂದಿರ್ತಾರಲ್ಲ, ಸಾಧನೆ ಮಾಡಿರ್ತಾರಲ್ಲ, ಅಂಥವ್ರು ತಗೊಬೇಕು. ಇವ್ರೇನು ಮಾಡಿಲ್ಲ, ಯಾರ ಕಾಂಜಿ ಪಿಂಜಿಗಳೆಲ್ಲ ಒಂದ್ ನಾಲ್ಕೈದು ಕೇಸ್ಗಳು ಮಾಡ್ಕೊಂಡು ಅವ್ರನ್ನ ತಗೊಂಡ್ರೆ ಇವ್ರು ಬಿಗ್ ಬಾಸ್ ಏನ್ ನೋಡ್ತಾರೆ ಸರ್? ಸುದೀಪ್ ಅವ್ರ ಮೇಲೆ ಒಂದ್ ಗೌರವ ಐತೆ, ಆದ್ರೆ ಇಂಥವ್ರಿಂದ ತೆಗಿತಾರೆ. ಅವ್ನು ಯಾರೋ ಹೇಳ್ತಾನೆ ನಾನು ಮನ್ಸು ಮಾಡಿದ್ರೆ ಹೆಲಿಕಾಪ್ಟರ್ ತರಿಸ್ತೀನಿ ಅಂತ. ಏನ್ ಹೆಲಿಪ್ಯಾಡ್ ಮಾಡೋರ ಅಲ್ಲಿ ಹೆಲಿಕಾಪ್ಟರ್ ತರ್ಸಕ? ಆ ಏನು ತರ್ಸಕ್ಕಾಗಲ್ಲ ಸರ್. ಅವ್ನ್ ಲಾಯರ್ ಆದ್ರೆ ಅವ್ನ್ ಕೋರ್ಟು ಅವ್ರ ಮನೇಲಿ ಇಕ್ಕೊಬೇಕು ಅವನು. ಆಯ್ತಾ? ಬಿಗ್ ಬಾಸ್ ಮನೆಗ್ ಬಂದು ನಾನು ಮನ್ಸ್ ಮಾಡಿದ್ರೆ ಬಿಗ್ ಬಾಸ್ ಎತ್ತಿಸ್ತೀನಿ ಅಂದ್ರೆ ಅವ್ನ್ ಯಾರು ಸರ್? ಅವ್ನ್ ಪುಡಂಗವನು. ಅವ್ನೇನಿದ್ರು ಫೇಸ್ಬುಕ್ ಅಲ್ಲಿ ಅಷ್ಟೇ ಹೋರಾಟ ಒಂದು, ಓಯ್ ಓಯ್ ಅನ್ಬೇಕು ಅಷ್ಟೇ ಅವ್ನ್ ಫೇಸ್ಬುಕ್ ಅಲ್ಲಿ. ರಿಯಲ್ ಆಗಿ ಅವ್ನ್ ಒಂದ್ ಶಾಲ ಹಾಕೊಂಡ್ ಬಂದು ಹೋರಾಟ ಮಾಡ್ಲಿ, ನಾಲ್ಕು ಜನ ನಿಲ್ಸ್ಬಿಟ್ಟು ಆಗಲ್ಲ ಅವ್ನ ಕೈಲಿ. ಫೇಸ್ಬುಕ್ ಅಲ್ಲಿ ಫೋನಲ್ಲಿ ಅಷ್ಟೇ ಒಂದು ಹೋರಾಟ. ನಾಲ್ಕು ಅನ್ಯಾಯ ಆದ್ರೆ ಅವ್ನು ಬರಲ್ಲ ಯಾರಿಗೂ. ಅವ್ನ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ಬೇಕು ಸರ್ ಫಸ್ಟು, ಅವನ್ನ ತೆಗ್ದಾಕ್ಬೇಕು ಫಸ್ಟು.
ಅದೇ ಈಗ ಏನಪ್ಪಾ ಅಂತಂದ್ರೆ ಅವನು ಫೇಕ್ ಒಂದು ಅಡ್ವೊಕೇಟು ಅನ್ಕೊಂಡು ಈಗ ಸುಮಾರು ಒಂದು ನ್ಯೂಸ್ ಅಲ್ಲೆಲ್ಲ ಬರ್ತಾ ಇದೆ. ಹಾಗೆ ಮತ್ತೆ ಈಗ ಚೈತ್ರ ಕುಂದಾಪುರ ಅವರು ಇದ್ದಾರೆ, ಅವ್ರದ್ದು ಇನ್ನೂ ಕೇಸ್ ನಡೀತಾ ಇದೆ, ಆದ್ರೂ ಕೂಡ ಬಿಗ್ ಬಾಸ್ ಒಳಗಡೆ ತಗೊಂಡಿದ್ದಾರೆ, ಅವ್ರನ್ನು ಆಚೆ ಕಳಿಸ್ಬೇಕು ಅಂತ.
ಸರ್ ಬಿಗ್ ಬಾಸ್ಗೆ ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ನಾಲ್ಕು ಜನದ ಹೊಟ್ಟೆ ಮೇಲೆ ಹೊಡೆದಿರ್ಬೇಕು, ಇಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಬಿಚ್ಬಿಟ್ಟು ಓಡಾಡಿರ್ಬೇಕು, ಅಂಥವ್ರನ್ನೇ ಸರ್ ಬಿಗ್ ಬಾಸ್ ಅಲ್ಲಿ ತಗೊಳ್ಳೋದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ಕೆಲಸ ಮಾಡ್ತಾರಲ್ಲ ದೇಶಕ್ಕೆ, ದೇಶ ಕಟ್ಟೋರು, ರಾಜ್ಯ ಕಟ್ಟೋರು, ಅಂಥವ್ರನ್ನ ಯಾರು ಬಿಗ್ ಬಾಸ್ ಅಲ್ಲಿ ತಗೊಳ್ಳಲ್ಲ. ಸಾಧನೆ ಮಾಡೋರ್ನ ಯಾರನ್ನೂ ತಗೊಳ್ಳಲ್ಲ. ನಾನು ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ನಂದು ಒಂದು ಯಾವ್ದಾದ್ರು ಒಂದು ಕೇಸ್ ಇರಬೇಕು, ಆ ಕೇಸ್ ಪ್ರೆಸೆಂಟ್ ಅಲ್ಲಿ ಇರ್ಬೇಕು, ನಾನು ಕಾಂಟ್ರವರ್ಸಿಲಿ ಇರಬೇಕು. ಓ ಅಭಿ ಏನ್ ಮಾಡ್ತಾನೆ, ನಮ್ಮ ಅವ್ರು ಏನ್ ಮಾಡ್ತಾರೆ ಅಂತ ನೋಡ್ಬೇಕು. ಆ ಥರ ಇದ್ರೆ ದೇವರಣೆಗೂ ಯಾರು ಉದ್ಧಾರ ಆಗಲ್ಲ ಸರ್. ಇದೊಂದು ಶೋ ಇಷ್ಟು ವರ್ಷ ಚೆನ್ನಾಗಿ ಬಂತು, ಆದ್ರೆ ಈ ವರ್ಷ ಸ್ವಲ್ಪ ಯಾಕೋ ಬೇಜಾರಾಗ್ತೈತೆ ಸರ್ ನೋಡಕ್ಕೆ.
ಅದೇ ಇವಾಗ ಯಾರು ಲಾಯರ್ ಜಗದೀಶ್ ಅವ್ರು ಹೇಳಿದ್ರು ಈ ಡೋರ್ ಒಡೆಯೋದು ಜಾಸ್ತಿ ಹೊತ್ತಾಗಲ್ಲ, ಹೊಡೆದ್ಬಿಟ್ಟು ಹೋಗ್ಬಿಡ್ತೀನಿ ಹಾಗೆ ಹೀಗೆ ಅಂತ. ಅಂದ್ರೆ ಇಲ್ಲಿ ರೌಡಿಸಮ್ ಮಾಡ್ತಿದ್ರ ಏನು ಅಂತ ಒಳಗಡೆ?
ಸರ್ ಅದು ರೌಡಿಸಮ್ ಅಲ್ಲ, ಸ್ಟ್ರಾಟೆಟಿಕ್ ಅಷ್ಟೇ. ಅವನು ಅವನೇನೋ ನಾನು ಅಂತ ಮರೀತಾನೆ, ನಾನು ಅಂದವರೆಲ್ಲ ಏನೇನೋ ಆಗ್ಬಿಟ್ಟವ್ರೆ ಆಯ್ತಾ. ನಾನು ಅಂತ ಮೆರೆದವರೆಲ್ಲ ಈ ದೇಶದಲ್ಲಿ ರಾಜ್ಯದಲ್ಲಿ ಏನೇನೋ ಆಗ್ಬಿಟ್ಟವ್ರೆ. ಎಂತೆಂಥ ಲಾಯರ್ಗಳೇನೆ ಸುಮ್ಮನೆ ಅವ್ರೆ. ಇವ್ನು ಇವ್ನು ಯಾರೋ ಫೇಸ್ಬುಕ್ಕಲ್ಲಿ ಒಂದ್ ಎರಡು ಮೂರು ವಿಡಿಯೋ ಮಾಡ್ಕೊಂಡು ಬಂದ್ಬಿಟ್ಟು ನಾಲ್ಕೈದು ಕೇಸ್ ಗೆದ್ಬಿಟ್ಟು ಇನ್ನೂರು ಕೋಟಿ ತರ್ಸ್ತೀನಿ ಅಂತಾನಲ್ಲ, ಇನ್ನೂರು ಕೋಟಿ ತರ್ಸಂಗಿದ್ದೀರ ಅವನೇನಕ್ಕೆ ಬಿಗ್ ಬಾಸ್ಗೆ ಬರ್ತಾ ಇದ್ದ? ಇನ್ನೂರು ಕೋಟಿ ತಿನ್ಕೊಂಡು ಅವ್ರ ಹೆಂಡತಿ ಮಕ್ಳು ನೋಡ್ಕೊಂಡು ಮನೇಲಿ ಇರ್ತಾ ಇದ್ದ ಅವನು. ಇನ್ನೂರು ಕೋಟಿ ಮನ್ಸು ಮಾಡೋರೆ ಬಿಗ್ ಬಾಸ್ ಅಲ್ಲಿ ತರ್ಸ್ತೀನಿ ಅನ್ನಲ್ಲ, ಅವ್ನ ಕೆಪಾಸಿಟಿ ಇದ್ರೆ ತರ್ಸ್ಲಿ. ಅವನು ಡೋರ್ ಮುರ್ದಾಕ್ಲಿ, ನೆಕ್ಸ್ಟ್ ದಿನ ಅವ್ನು ಜೇಸಿಲ್ ಕುತ್ಕೊಂಡು ಅವ್ನು ಅವ್ನ ಕಾಲ್ ಮುರ್ದಾಕ್ತಾರೆ ಪೊಲೀಸರು. ಅವನೇ ಬಿಗ್ ಬಾಸ್ ಅಲ್ಲಿ ಡೋರ್ ಮುರ್ದಾಕಿದ್ರೆ ನೆಕ್ಸ್ಟ್ ದಿನ ಜೇಸಿಲ್ ಕುತ್ಕೊಂಡು ಪೊಲೀಸರು ಅವ್ನ ಕಾಲ್ ಮುರ್ದಾಕ್ತಾರೆ.
ಅದೇ ಇವಾಗ ಏನಪ್ಪಾ ಅಂತಂದ್ರೆ ಹೊರಗಡೆ ಹೊರಗಡೆ ಕೂಡ ನ್ಯೂಸ್ ಅಲ್ಲಿ ತುಂಬಾ ಟಾಕ್ ಆಗ್ತಿರೋದು ಏನು ಅಂತಂದ್ರೆ ಇವ್ರದೆಲ್ಲ ಕೇಸ್ ಇದೆ, ಯಾಕೆ ಇವ್ರನ್ನ ಬಿಗ್ ಬಾಸ್ಗೆ ತಗೊಂಡ್ರು ಅಂತ.
ಅದೇ ಸರ್ ಹೇಳ್ತಿಲ್ವಾ, ಕಾಂಟ್ರಿ ಇವ್ರು ಟಿ ಆರ್ ಪಿಗೋಸ್ಕರ ಇವ್ರು ಮಾಡ್ಕೊಂತಿದಾರೆ ಅಷ್ಟೇ. ಸಾಧನೆ ಮಾಡೋರ್ನ ಯಾರನ್ನು ತಗೊಂಡ್ ಫ್ರ್ಯಾಂಕ್ ಕನ್ನಡಿಗ ಅವ್ರು ಯಾರೋ ಮತ್ತೆ ಬಿಗ್ ಬಾಸ್ ಮನೆ ಮುಂದೆನೆ ಅವಾಗಿಂದ ಕುಂತಿದ್ದಾರೆ, ಅಂಥವ್ರನ್ನ ತಗೊಬೇಕು. ಅಂಥವ್ರ ಹಾ ಮಮ್ಮಿ ಅಶೋಕ್ ಅನ್ನೋರು ಅಂಥವ್ರನ್ನ ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ.
ಮಮ್ಮಿ ಮಮ್ಮಿ ಅಶೋಕ್ ಅಂತ.
ಅನು ಅಕ್ಕ ಅವ್ರು ಗೌರ್ಮೆಂಟ್ ಸ್ಕೂಲ್ಗೋಸ್ಕರ ಓಡಾಡ್ತಾರೆ, ನಾರಾಯಣ್ ಗೌಡ್ರು ಕನ್ನಡ ಪರ ಹೋರಾಟ ಮಾಡ್ತಾರೆ, ಅಂಥವ್ರನ್ನ ತಗೊಬೇಕು. ಕನ್ನಡದ ಬಗ್ಗೆ ಕಾಳಜಿ ಇರೋರ್ನ ತಗೊಬೇಕು, ದೇಶ ಕಟ್ಟೋರ್ನ ತಗೊಬೇಕು. ಇನ್ ಇವ್ರು ಯಾರ್ಯಾರೋ ಫೇಸ್ಬುಕ್ ಹೋರಾಟಗಾರನ ಮತ್ತೆ ಅದು ಹಗರಣ ಗಿಗರಣ ಕೇಸಲ್ಲಿ ಇರೋರ್ನೆಲ್ಲ ತಗೊಂಬಿಟ್ಟು ಲಾಯರ್ಗಳು ಕೋರ್ಟ್ ಲಾಯರ್ಗಳು ಕೋರ್ಟ್ ಹಾಕೊಂಡು ನ್ಯಾಯ ಮಾಡೋದ್ ಬದಲು ಬಿಗ್ ಬಾಸ್ ಅಲ್ಲಿ ಬಂದ್ ಕಿತ್ಲಾಡಕ ಇಂಥವ್ರನ್ನೆಲ್ಲ ಏನ್ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ
ಓಕೆ, ಈಗ ನಿಮ್ಗೆ ಲಾಸ್ಟ್ ಸೀಸನ್ ಅಲ್ಲಿ ಯಾರು ಇಷ್ಟ ಆಗಿದ್ರು ಅಂತ?
ಸರ್. ನಮ್ಗೆ ಡ್ರೋನ್ ಪ್ರತಾಪ್, ವರ್ತೂರ್ ಸಂತೋಷ್ ಸರ್.
ನಂಗೆ ಡ್ರೋನ್
ಹ್ಮ್
ನಮ್ಗೆ ವರ್ತೂರ್ ಸಂತೋಷ್ ಇಷ್ಟ ಆಗಿರೋ ಸರ್. ಯಾಕಂದ್ರೆ ಅವರೊಬ್ಬ ರೈತ ಪರ ಹೋರಾಟಗಾರ, ರೈತಗೆ ಏನೇ ಆದ್ರೂ ಬಂದು ನಿಂತ್ಕೊಂತಾರೆ ಆಯ್ತಾ.
ಇನ್ನೊಂದ್ ನೋಡಿ ಬ್ರದರ್, ಯಾರೂ ಮಾಡಿಲ್ಲ ಶೋಕಿ. ಯಾವ ತರ ವರ್ತೂರ್ ಬೈ ಮಾಡಿದ್ರು, ಎಲ್ಲಿ ಬೇಕಾ ಕರ್ಸ್ತಾ ಇದ್ರು ಅವ್ರನ್ನ. ಹಾ, ಅವರು ಆತರ ಅವ್ರ ಫ್ಯಾನ್ ಆ ತರ ಹುಟ್ತಾರೆ ಬ್ರದರ್.
ಜೈ ಹಳ್ಳಿಕಾರ್.
ಇವಾಗ ನೋಡ್ರಿ, ಡ್ರೋನ್ ಪ್ರತಾಪ್ ಗೆದ್ದಿದ್ದೀರೆ, ಅವ್ರು ಏನೋ ಒಂದ್ ಮಾಡ್ಕೊಂಡಿರೋರು. ಕಾರ್ತಿಕ್ ಪಾಪ ಇದ್ರಲ್ಲೇ ಇದ್ರು ಅವರು, ಏನ್ ಮಾಡಕ್ಕಾಗಲ್ಲ. ಡ್ರೋನ್ ಗೆದ್ಬಿಟ್ಟಿದ್ರೆ ನಮ್ಗೆ ಸಖತ್ ಖುಷಿ ಆಗ್ಬಿಟ್ರೆ.
ಅಂದ್ರೆ ಇದು ಸೀಸನ್ ಲೆವೆನ್ ಏನ್ ಬರ್ತಾ ಇದೆ, ಸೀಸನ್ ಟೆನ್ ನ ಮೀರ್ಸೋ ತರ ಆಗುತ್ತೆ ಅಂತೀರಾ ಅಥವಾ ಹೇಗೆ ಅಂತೀರಾ?
ಇಲ್ಲ ಸರ್, ಅಲ್ಲಿರೋ ಕಂಟೆಂಟ್
ಬ್ರದರ್ ಏನ್ ಗೊತ್ತಾ, ಬಿಗ್ ಬಾಸ್ ಟೈಮ್ಗೆ ಹೆಂಗಿರ್ಬೇಕು ಹಂಗಿರ್ಬೇಕು ಅಷ್ಟೇ, ಯಾವಾಗ ಅದ್ರಲ್ಲಿ ಇರ್ಬಾರ್ದು. ಅವರು ಜಗದೀಶ್ ಸರ್ ಅವಲ್ಲ, ಅವರು ಅಲ್ಲಾಗಿದ್ ಅಲ್ಲೇ ಬಿಟ್ರೆ ಸರೋತದೆ. ಅಲ್ಲಾಗಿದ್ ಬಿಟ್ಟು ಯಾವಾಗ ಮಾಡಿರೋ ತಿರ್ಗಾ ನೀನ್ ಇಲ್ಲಿ ಬಂದ್ ಕಾಲಿಗೆ ಬೀಳ್ತಿ, ಅಲ್ಲಿ ಬಂದ್ ನಂಗೆ ಹೊಡಿಯಕ್ ಬರ್ತೀಯ ಅಂತ ಕೇಳ್ತಾರೆ. ಅವೆಲ್ಲ ಏನ್ ಬ್ರದರ್, ಅವ್ರ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ತಾನೇ ನಡೆಯೋದೆಲ್ಲ. ಹಾ ಹಾ.
ಓಕೆ,
ಅವರು ಜಾಸ್ತಿ ಜೋಶ್ ಅಲ್ಲ ಅವ್ರೆ, ಹುಮ್ಮಸ್ ಗೆಲ್ಲಿ.
ಇವೆಲ್ಲ ಕಟ್ ಮಾಡ್ಬಿಡ್ರಿ.
ಒಟ್ಟಿನಲ್ಲಿ ಈ ಸರಿ ಬಿಗ್ ಬಾಸ್ ಬ್ಲಾಕ್ ಬಾಸ್ಟರ್ ಆಗುತ್ತಂತಾರೆ ಅದು ಏನು ಅಂತ?
ಇಲ್ಲ ಸರ್, ಆಗಲ್ಲ. ಬ್ಲಾಕ್ ಬಸ್ಟರ್ ಎಲ್ಲ ಆಗಲ್ಲ. ಈ ತರ ಜಗಳ ಮಾಡ್ಕೊಂಡೆಲ್ಲ ಇದ್ರೆ ಬ್ಲಾಕ್ ಬಸ್ಟರ್ ಆಗಲ್ಲ ಸರ್. ಯಾರಿಗಾರು ಒಬ್ರಿಗೆ ಒಳ್ಳೆ ಸಂದೇಶ ಕೊಡಂಗಿದ್ರೆ ಆಗುತ್ತೆ. ಹೋದ್ ವರ್ಷ ಹಿಂಗಿದ್ರೆ ಹೇಳ್ರಿ, ನಮ್ಮ ವರ್ತೂರ್ ಸಂತೋಷ್ ಅವರಾಗ್ಲಿ, ತನಿಷಾಕ್ ಅವರಾಗ್ಲಿ, ಡ್ರೋನ್ ಪ್ರತಾಪ್, ಕಾರ್ತಿಕ್ ಅವರೆಲ್ಲ ಈ ತರ ಕಿತ್ಲಾಡ್ಕೊಂಡ್ ನಾಯಿಗಳ ತರ ಕಿತ್ಲಾಡ್ಕೊಂಡ್ ಆಗಿಲ್ಲ. ಜನ್ರಿಗೊಂದ್ ಜನ್ರಿಗೊಂದ್ ಸಂದೇಶ ಕೊಟ್ರು, ಜನ್ರಿಗೊಂದ್ ಸಂದೇಶ ಕೊಟ್ರು.
ಒಂಚೂರನ ಗಲಾಟೆ ಐತೆ ಓದಿ ಎಷ್ಟ್ ಚೆನ್ನಾಗ್ ಕುತ್ಕೊಂಡು
ವರ್ತೂರ್ ಸಂತೋಷ್ ಅವರಾಗ್ಲಿ, ಡ್ರೋನ್ ಪ್ರತಾಪ್ ಆಗ್ಲಿ, ಡ್ರೋನ್ ಪ್ರತಾಪ್ ಅವ್ರ ಅಪ್ಪ ಮಕ್ಳು ಒಂದಾಗ್ಬೇಕಂತ ಸ ಇದ್ ಕೊಟ್ರು, ಒಂದು ಸಂದೇಶ ಕೊಟ್ರು. ಕಾರ್ತಿಕ್ ಅವ್ರ ಅವ್ರ ತಂಗಿ ಇದು ಕರ್ಕೊಂಬಂದ್ ಸಂದೇಶ ಕೊಟ್ರು. ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರ್ ಬಗ್ಗೆ ಸಂದೇಶ ಕೊಟ್ರು. ವರ್ತೂರ್ ಸಂತೋಷ್ ಅವ್ರ ಕಾಲ್ ಧೂಳ್ಗುನು ಸಮ ಬರಲ್ಲ ಸರ್ ಇಲ್ಲಿರೋ ಕಂಟೆಸ್ಟೆಂಟ್ಸ್ ಯಾರೇ ಆಗ್ಲಿ.
ಅಂದ್ರೆ ಈ ಸರಿ ಸೀಸನ್ ಅಲ್ಲಿ ವಿನ್ ಆಗೋ ವಿನ್ ಆಗೋದು ಆಗೋದಂದ್ರೆ ಯಾರು ಇರ್ಬೋದು ಅಂತೀರಾ? ಒಂದ್ ಐದ್ ಜನ ಹೆಸರು ಹೇಳಿ.
ಸರ್ ಐದ್ ಜನ ಹೇಳ್ಬಾರ್ದು, ಒಬ್ರೇ ಹೇಳ್ಬೇಕು ಡೈರೆಕ್ಟ್ ಆಗಿ. Gold Suresh sir, gold Suresh
Okay,
ಗೆಲ್ಲಲ್ಲ.
ಗೆಲ್ತಾರೆ, ಅವರೇ ಹೊಡಿಬೋದು ಸರ್.
ಅವರೇ ಹೊಡಿತಾರೆ ಅಂತೀರಾ?
ಹೊಡಿತಾರೆ ಅಂತ ಹೇಳಕ್ಕಾಗಲ್ಲ ಸರ್, ನಮ್ ಕೈಲಿ ಇಲ್ಲ.
ಓಕೆ
ಸುದೀಪ್ ಅವ್ರ ಕೈಯಲ್ಲೇ ಇರಲ್ಲ, ಇನ್ ನಮ್ ಕೈಲಿ ಇರುತ್ತಾ
ಓಕೆ, ಇವಾಗ ಬಂದ್ಬಿಟ್ಟು ಈ ವೀಕ್ ಅಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಹೋಗ್ಬಹುದು ಅಂತ?
ಸರ್?
ಬರೋಣ, ಬಿಗ್ ಬಾಸ್ ಬಗ್ಗೆ ಮಾತಾಡ್ರಿ.
ಜಗದೀಶ್ ಹೋಗ್ತಾನೆ ಸರ್, ಜಗದೀಶ್ ಹೋಗ್ಬೇಕು. ಜಗದೀಶ್ ಇಂದಾನೇ ಅರ್ಧ ಬಿಗ್ ಬಾಸ್ ನೋಡೋದ್ ಬಿಟ್ಟವ್ರೆ. ಯಾಕಂದ್ರೆ ಹೆಣ್ಮಕ್ಳು ಮರ್ಯಾದೆ ಕೊಡ್ತಾ ಇಲ್ಲ, ನಾನು ಅನ್ನೋ ಅಮ್ಮ ಐತೆ, ಅವ್ನು ಹೋದ್ರೆ ಚೆನ್ನಾಗಿರುತ್ತೆ ಸರ್.
ಅವ್ನ ಆಟ
ಈಗ ಜಗದೀಶ್ ಹೋಗ್ಬಿಟ್ರಲ್ಲಿ ಬಿಗ್ ಬಾಸ್ ಮನೇಲಿ ಜಗಳ ಆಗಲ್ಲ, ಜಗಳ ಆಗಿಲ್ಲ ಅಂದ್ರೆ ಟಿ ಆರ್ ಪಿ ಬರಲ್ಲ, ಹಾಗಾಗಿ ಆ ಜಗದೀಶ್ ಅವ್ರನ್ನ ಕಳ್ಸಲ್ಲ ಅಂತ ನಾನು ಅನ್ಕೊಳ್ತೀನಿ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಜಗಳ ಆಡ ಹಂಗಂದ್ರೆ ಡಬ್ಲ್ಯೂ ಡಬ್ಲ್ಯೂ ಇ ಶೋನ ಇರೋರ್ನೆಲ್ಲ ಕರ್ಕೊಂಡ್ ಹೋಗ್ಬಿಟ್ರೆ ಅಲ್ಲೆಲ್ಲ ಜಗಳ ಮಾಡ್ಕೊಂಡೇ ಇರ್ತಾರೆ. ಆರಾಮಾಗಿ ಬಿಗ್ ಬಾಸ್ ಅಲ್ಲಿ ಇರ್ಬೋದಲ್ಲ. ಜಗಳ ಆಡೋರ್ನ ಬಿಗ್ ಬಾಸ್ ಕರ್ಕೊಂಡ್ ಹೋಗ್ಬಾರ್ದು ಸರ್. ಒಳ್ಳೆ ಸಂದೇಶ, ಒಳ್ಳೆ ಮಾತು, ಒಳ್ಳೆ ನಡವಳಿಕೆ ಇಡೋರ್ನ ಬಿಗ್ ಬಾಸ್ ಕರ್ಕೊಂಡ್ರೆ ಜನ ನೋಡ್ತಾರೆ, ಮನೆಯವರೆಲ್ಲ ನೋಡ್ತಾರೆ, ಇವನೇನೋ ಒಳ್ಳೆ ಮಾತಾಡ್ತಾನೆ ಅಂತ. ಇವ್ನು ಹೋಗಿಲ್ಲ ಅಂದ್ರೆ ನಮ್ಮ ಅಜ್ಜಿ ಅವರು ಆಗಿರ್ಬೋದು, ನಮ್ಮ ಅಮ್ಮವ್ರು ಆಗಿರ್ಬೋದು ನೋಡ್ತಾರ, ಇವ್ನ ಯಾರೋ ಹೋಗಿಲ್ಲ ಅಂತವನೇ ಅಂತಾರೆ. ಒಂದ್ ಒಳ್ಳೆ ಸಂದೇಶ ಕೊಡೋರ್ನ ಬಿಗ್ ಬಾಸ್ ಅಲ್ಲಿ ಇಕ್ಕೊಂಡ್ರೆ ಬಿಗ್ ಬಾಸ್ಗೂ ಒಂದ್ ಮರ್ಯಾದೆ, ಸುದೀಪ್ ಸರ್ಗೂ ಒಂದ್ ಮರ್ಯಾದೆ, ನಮ್ ಕನ್ನಡ ಬಿಗ್ ಕಲರ್ಸ್ ಕನ್ನಡಗೂ ಒಂದ್ ಮರ್ಯಾದೆ ಸರ್. ಇಂಥ ಯಾರ ನಮ್ಮನ್ನ ಯಾಕೆ ಚಪ್ಪರ್ಗಳೆಲ್ಲ ಬಂದ್ರೆ ಹೆಂಗ್ ಸರ್ ಇವರು?
Okay, thank you. Bigg Boss ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಫಸ್ಟ್.
ಬಿಗ್ ಬಾಸ್ ಎಲ್ಲ ಟೆನ್ ವರ್ಗೂ ಸೂಪರ್ ಆಗೇ ನಡೀತು. ಇವಾಗೆಲ್ಲ ನಡೀತಾ ಇಲ್ಲ ಬ್ರದರ್. ಅವ್ರ ಗೇಮ್ ಗೇಮ್ ತರ ಆಡ್ತಾ ಇಲ್ಲ ಅವ್ರು. ದೇವರಣೆಗೂ ಏನೋ ಅವ್ರಿಗೆ ಇಷ್ಟ ಬಂದಿದ್ದು ಅವ್ರು ಆಡ್ತಾರೆ, ಅವ್ರಿಗೆ ಬೇಕಾಗಿರೋದು ಅವ್ರು ಆಡ್ತಾವ್ರ ಅಷ್ಟೇ. ಅಲ್ಲಿ ಬಿಗ್ ಬಾಸ್ ಹೇಳ್ತಾ ಇರೋದೇ ಒಂಥರ, ಅವ್ರು ಮಾಡ್ತಾ ಇರೋದೇ ಒಂಥರ.
ಅಂದ್ರೆ ಇವಾಗ ಇವರು ಸೀಸನ್ ಟೆನ್ ಅನ್ನ ಫುಲ್ ನೋಡ್ಕೊಂಡು ತಲೆ ಎಲ್ಲ ತುಂಬ್ಕೊಂಡ್ ಬಂದ್ಬಿಟ್ರ ಅಂತಂದ್ರೆ ಇದೇ ತರ ಆಡಿದ್ರೆ ನಾವು ಫೇಮಸ್ ಆಗ್ಬಹುದು, ಜಾಸ್ತಿ ದಿವಸ ಇರ್ಬೋದು ಅಂತನಾ ಅಥವಾ ಹೇಗೆ ಅಂತ?
ಹ್ಮ್ ಅವರು ಇವಾಗ ಸರ್ ಅವ್ರು ಯಾರು ತುಕಾಲಿ ಸಂತೋಷ್ ಅವರಲ್ಲ, ಅವ್ರ ಹೆಂಡತಿ ಏನಕ್ಕೆ ಹೋದ್ರು, ಏನಕ್ಕೆ ಹೋದ್ರು ಅವರು? ಅದೇ ತರ ಅವ್ನು ಯಾರೋ ಟೆಡಿ ಬೇರ್ ಹಾಕೊಂಡು ಅಮ್ಮ ಒಂದು ತಿಂಗ್ ಎಷ್ಟು ಎಷ್ಟು ಅಭಿ ಒಂದ್ ವರ್ಷದಿಂದ ಒಂದು ವರ್ಷದಿಂದ ಅವ್ನು ಎಷ್ಟು ಫೈಟ್ ಮಾಡ್ತಾನ ಗೊತ್ತಾ?
ನೂರ್ ದಿನ ನೂರ್ ದಿನ
ನಾನು ಹೋಗ್ಬೇಕು ಅಂತ ಬೆಳೀರಿ ಬ್ರೋ, ಅವ್ರು ಬೆಳೀದ್ ಬೇಡವಾ? ಅವ್ರು ಇವಾಗ ಅಮ್ಮ ಬಂದ್ ಏನ್ ಮಾಡ್ತಾವಳೆ, ಕುತ್ಕೊಂತಾಳೆ, ಏ ಕೊಡೋಲೆ ಏ ತಿನ್ನೋಲೆ ಅಂತಂತಾಳ್ತಾನೆ. ಆಪಲ್ ಅವನು ಅವ್ನು ಸರ್ ಅವ್ನು ಯಾರು ಸುರೇಶ್ ಅವನಲ್ಲ, ಏ ಯಾರೋ ಅವ್ರು ಮರ್ಯಾದೆ ಕೊಡ್ಬೇಕು ದೊಡ್ಡವರೇ ನಮ್ಗಿಂತ.
ಜಗದೀಶ್ ಅಲ್ಲಿ
ಗೋಲ್ಡ್ ಸುರೇಶ್.
ಜಗದೀಶ್ ಸರ್ ಬರ್ತಾನೆ, ಮೊಟ್ಟೆಗಳು ತಮ್ಮಂದ್ ಕೊಡ್ತಾನೆ, ಅದ್ ಕೂಡ ಕೇಳೋರ ಬಿಗ್ ಬಾಸ್. ಅದು ಯಾವ ತರ ಕೊಡ್ತಾ ಕೊಡ್ತಾ ಇರೋದು. ನಾನು ಬರೀ ಎರಡೇ ದಿವಸ ನೋಡಿದ್ದು, ಫಸ್ಟ್ ದಿವಸ ನೋಡ್ದೆ, ಎಲ್ಲಾರು ಚೆನ್ನಾಗ್ ಬಂದ್ರು. ಯಾರು
ಹಾಕ್ಲಿ.
ಬಂದ್ರು ಎಲ್ಲ ಚೆನ್ನಾಗಿ ತಿಂದ್ರು. ಏ ಬ್ರೋ ಎಲ್ಲ ನೋಡಿದ್ರಿ, ಫಸ್ಟ್ನೇ ದಿವಸನೇ ತರಲೆ ಆಟಗಳೆಲ್ಲ ಏನಕ್ಕೆ ಆಡ್ಬೇಕದು? ಹೋದ್ ವರ್ಷ ಇಲ್ಲ ಸರಿಯಾಗಿ ಆಡಿದ್ರು ಬ್ರದರ್, ನಾವು ಫ್ಯಾನ್ಗಳಾಗ ಹೋಗ್ಬಿಟ್ಟಿದ್ರಿ. ಬಿಗ್ ಬಾಸ್ ಕರ್ನಾಟಕ ನೋಡೋದೇ ಜಾಸ್ತಿ ಬಿಗ್ boss.
Drone drone Pratap.
ಹಾ, ಒಂದ್ I P L ನೋಡ್ತಾರೆ, ಕರ್ನಾಟಕದಲ್ಲಿ ಬಂದ್ರೆ ಬಿಗ್ ಬಾಸೇ ನೋಡೋದು, ಇನ್ನೇನು ನೋಡಲ್ಲ. ನಾನು ನೋಡ್ತೀನಿ ದೇವರಣೆ.
Okay.
ಅಂದ್ರೆ ಇವಾಗ ದುಡ್ಡಿರೋರು ಗೆಲ್ಬಾರ್ದು ಬ್ರದರ್. ಯಾಕೆ ಹೇಳ್ರಿ? ಇವಾಗ ಅವನ ಹತ್ರ ದುಡ್ಡು ಐತೆ, ಅವನ್ನೆಲ್ಲ ಶೋಕಿ ಮಾಡ್ತಾನೆ. ನನ್ನ ಹತ್ರ ದುಡ್ಡಿಲ್ಲ, ನಾನ್ ಮಾಡ್ಬೇಕು ಬ್ರೋ, ನನ್ಗೇನೋ ಒಂದ್ ಹೆಲ್ಪ್ ಆಗ್ತೈತೆ ತಾನೇ. ಇವಾಗ ಏನೋ ಐವತ್ ಲಕ್ಷ ಯಾರು ಕೊಡಲ್ಲ ಬರೋ, ಅವ್ನ್ ಕಷ್ಟಪಟ್ಟು ಗೆಲ್ತಾನೆ ಅಲ್ಲಿ, ಕಷ್ಟಪಟ್ಟು ನಾನ್ ಗೆದ್ದೆ ಐವತ್ ಲಕ್ಷ, ಅವನು ಹೆಲ್ಪ್ ಆಗ್ತೈತೆ ಅವ್ನ್ಗೆ. ಅವನ ಹತ್ರ ಇನ್ನೂರು ಕೋಟಿ ಕಾಸೈತೆ, ಅವ್ನ್ ಗೆದ್ಬಿಟ್ಟು ನಮ್ಗೇನು ಸಿಗ್ತದೆ? ಅವ್ನು ಇನ್ನೂರು ಕೋಟಿಗೆ ಇನ್ನೊಂದ್ ಇನ್ನೂರ ಐವತ್ ಕೋಟಿ ಆತ ತಾನೇ, ಅಷ್ಟೇ ಆಗೋದು.
ಸರ್ ಅಂದ್ರೆ ಬಡವ್ರ ಮಕ್ಳು ಗೆಲ್ಬೇಕು ಸರ್ ಬಿಗ್ ಬಾಸ್ ಅಲ್ಲಿ.
ಅಂದ್ರೆ ಇವಾಗ ಇವಾಗ ಓಕೆ, ಹೇಳಿ ಬ್ರೋ.
ಬಡವ್ರ ಮಕ್ಳು ಗೆಲ್ಬೇಕು ಸರ್. ದುಡ್ಡಿರೋರು ಅವ್ರದ್ದು ಗೆಲ್ಬೇಕು ಅಂತ ಬರಲ್ಲ, ಅವರು ಶೋಕಿ ಮಾಡ್ಬೇಕು, ಫೇಮಸ್ ಆಗ್ಬೇಕು ಅಂತ ಬರ್ತಾರೆ. ಬಡವ್ರು ಯಾರು ಅವರ ಬಿಗ್ ಬಾಸ್ ಅಲ್ಲಿ ಅವ್ರಿಗೆ ಬರ್ಬೇಕು, ಅವ್ರು ಗೆಲ್ಬೇಕು, ಅವ್ರ ಮನೆ ಚೆನ್ನಾಗಿರ್ಬೇಕು ಸರ್. ಅವ್ರು ಆಡ್ತಾರೋ ಬಿಡ್ತಾರೋ ಅವ್ರು ಗೆಲ್ಬೇಕು ಸರ್. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದೊಂದು ಎಷ್ಟೋ ಜೀವನಗಳು ರೂಪಿಸಿದೆ. ಆ ತರ ಈ ಸೀಸನ್ ಅಲ್ಲಿ ಯಾರನ್ನಾರು ಒಬ್ಬ ಬಡವನ್ ಜೀವನ ರೂಪಿಸ್ಬೇಕು.
ಹಾ ಬ್ರೋ, ಅದು ಇವ್ರು ನವರತ್ನ ಅದ್ಯಾವ್ದು?
ಜಗದೀಶೇ ಆಗ್ಲಿ ಯಾರೇ ಆಗ್ಲಿ.
ನವ ಏ ಅದ್ಯಾವ್ದು ಪಿಕ್ಚರ್ ಮಾಡ, ನವಗ್ರಹ ಪಿಕ್ಚರ್.
ಧರ್ಮ ಧರ್ಮ.
ಅವರು ಅವ್ರ ಗೆದ್ರೆ ಒಂದ್ ಅರ್ಥ ಐತೆ ನೋಡಿ ಬ್ರದರ್. ತಿರ್ಗಾ ನಮ್ಮ ಮಂಜಣ್ಣನು ಗೆಲ್ಬೇಕು. ಯಾರು ಹೇಳ್ರಿ?
ಹಾ, ಉಗ್ರ ಮಂಜಣ್ಣ ಅವರು ಗೆಲ್ಬೇಕು.
ರಾಮ ಮಂಜಣ್ಣ ಅವರು ಗೆದ್ರೆ ಸಾಕು ನಮ್ಗೆ, ಅವರೇ ನಂಗೆ ಇಷ್ಟ ಆಗಿರೋದು ಜಾಸ್ತಿ.
ಓಕೆ.